ಭಾರತದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಆರ್ಎಸ್ಎಸ್ ಮತ್ತು ಪುರೋಹಿತಶಾಹಿ ಮನೋಭಾವದ ಹಿರಿಯ ವಕೀಲನೊಬ್ಬ ಶೂ ಎಸೆದು ಅವಮಾನ ಮಾಡಿದ ಘಟನೆಗೆ ವಿರುದ್ಧವಾಗಿ ಹಾಸನದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ಬುಧವಾರ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹವನ್ನು ನಡೆಸಿ ಸಂಘಟನೆಗಳು ಕಿಡಿಕಾರಿವೆ. ಇದು ಕೇವಲ ವ್ಯಕ್ತಿಗತ ಹಲ್ಲೆ ಅಲ್ಲ, ದೇಶದ ಪ್ರಜಾಪ್ರಭುತ್ವ, ಕಾನೂನು, ಸಂವಿಧಾನ ಹಾಗೂ ಜನರ ಗೌರವದ ಮೇಲೆ ಹಲ್ಲೆ. ಶೂ ಎಸೆದ ವಕೀಲನು ದೇವರು ಪ್ರಚೋದನೆ ನೀಡಿದ ಆರೋಪ ತರ್ಕರಹಿತವಾಗಿದೆ ಎಂದು ತೀವ್ರವಾಗಿ ಖಂಡಿಸಿದರು. ಅವರು ಒತ್ತಾಯಿಸಿದರು. ಜೊತೆಗೆ ಸರ್ಕಾರ ನ್ಯಾಯಾಂಗದ ಗೌರವವನ್ನು ಕಾಪಾಡಲು ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಇಂತಹ ಹಿಂಸಾತ್ಮಕ ನಡವಳಿಕೆಗಳನ್ನು ತಡೆಯಬೇಕು ಎಂದು ಆರ್ಪಿಐ ರಾಜ್ಯಾಧ್ಯಕ್ಷ ಸತೀಶ್ ತಿಳಿಸಿದ್ದಾರೆ.
ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಬ್ಬ ಆರ್ ಎಸ್ ಎಸ್ ನ ಮನಸ್ಥಿತಿ ಉಳ್ಳಂತವನು, ಪುರೋಹಿತಶಾಹಿಯ ಜಾತಿವಾದವನ್ನ ಮನಸ್ಥಿತಿ ಉಳ್ಳಂತ ಒಬ್ಬ ವಕೀಲ, ಅವನಿಗೂ ಕೂಡ ಎಪ್ಪತ್ತು ವರ್ಷ ಆಗಿದೆ. ಆ ವಕೀಲ ನಮ್ಮ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂತ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅದನ್ನ ನಾವೆಲ್ಲ ಹಾಸನ ಜಿಲ್ಲೆಯ ದಲಿತ ಸಂಘಟನಾ ಸಮಿತಿಯ ಸಮನ್ವಯ ಸಮಿತಿಯ ಪರವಾಗಿ ನಾವು ಖಂಡಿಸ್ತೇವೆ. ಆದ್ಮೇಲೆ ಇವತ್ತೇನು ಆ ವಕೀಲ ಏನು ಶೂ ಎಸ್ತಿದ್ದಾನೆ, ಅದು ಗವಾಯಿಗೆ ಮಾತ್ರ ಸೀಮಿತವಾದಂಥದ್ದಲ್ಲ. ಈ ದೇಶದ ಪ್ರಭ ಪ್ರಜಾಪ್ರಭುತ್ವದ ಮೇಲೆ, ಈ ದೇಶದ ನ್ಯಾಯಾಂಗದ ಮೇಲೆ, ಈ ದೇಶದ ಸಂವಿಧಾನದ ಮೇಲೆ ಹಾಗೂ ಸಮಸ್ತ ಜನಗಳ ಮೇಲೆ ಈ ಶೂ ಎಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾನೆ. ಹಾಗೇನೆ ಏನು ಇವತ್ತು ಆ ಶೂ ಎಸ್ತಕ್ಕಂಥ ವಕೀಲನ ನಮ್ಮ ನ್ಯಾಯಾಧೀಶರು ಖಂಡಿಸಿದ್ದಾರೆ. ಅದರ ಜೊತೆಗೆ ನಾನು ಕ್ಷಮಿಸಿನಿ ಅಂತಕ್ಕಂಥ ಮಾತುಗಳು ಹೇಳಿದ್ದಾರೆ. ಅವನು ಎಸ್ತಂತ ಶೂನ ವಾಪಸ್ ಕೊಟ್ಟಿದ್ದಾರೆ. ಅವನು ಹೇಳ್ತಾನೆ, ನಾನು ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ, ನನಗೆ ನನ್ನ ದೇವರು ಪ್ರಚೋದನೆ ಮಾಡಿದೆ ಈ ಶೂನ ಎಸಲಿಕ್ಕೆ ಅಂತ ಮಾತನ್ನು ಹೇಳಿದ್ದೇನೆ. ನಾ ಈ ಸಂದರ್ಭ ಹೇಳ್ತಿದೀವಿ, ಈಗೇನು ನ್ಯಾಯಾಧೀಶರು ವಾಪಸ್ ಕೊಟ್ಟಿದಾರಲ್ಲ ಶೂ, ನಿನಗೆ ಯಾವ ದೇವರು ಪ್ರಚೋದನೆ ಮಾಡ್ತೋ ಆ ದೇವರ ಮುಂದಿಟ್ಟು ಪೂಜೆ ಮಾಡಿ ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಿದೀವಿ. ನೀನು ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜಿಗೆ ನಿನ್ನ ದೇವರು ಶೂ ಎಸೆಯತಕ್ಕಂಥ ಮನಸ್ಥಿತಿ ಕೊಡ್ತು ಅಂದ್ರೆ ಆ ದೇವರಿಗೆ ನಮ್ಮ ಧಿಕ್ಕಾರ ಇದೆ. ನಿಮ್ಮ ನಿಮ್ಮ ಮನಸ್ಥಿತಿ ನಿಮ್ಮ ಮನಸ್ಥಿತಿ ಅರ್ಥ ಆಗುತ್ತೆ.
ಧಿಕ್ಕಾರ, ಧಿಕ್ಕಾರ, ಮನುವಾದಿಗಳಿಗೆ ಧಿಕ್ಕಾರ.
ನೀವು ಯಾವ ಧರ್ಮವನ್ನ ಪ್ರತಿಪಾದನೆ ಮಾಡ್ತಿದ್ದೀರಿ, ಆ ಧರ್ಮದ ಮನಸ್ಥಿತಿ ಹೆಂಗಿದೆ ಅಂತ ಗೊತ್ತಾಗುತ್ತೆ. ನೀವು ಯಾವ ಧರ್ಮವನ್ನ ಪ್ರತಿಪಾದನೆ ಮಾಡ್ತೀರಿ, ನೀವು ಯಾವ ದೇವ್ರನ್ನ ಹೆಸರಿನಲ್ಲಿ ಮಾಡ್ತಿದ್ದೀರಿ, ಆ ದೇವ್ರನ್ನ ಹೆಸರು ನಿಮ್ ನಿಮ್ಮ ಮನಸ್ಥಿತಿ ಅರ್ಥ ಮಾಡ್ತಿದೆ. ಆದ್ರೆ ಗವಾಯಿ ಅವರು ಅವರು ಪಾಲನೆ ಮಾಡ್ತಿರ್ತಕ್ಕಂಥ ಧರ್ಮ, ಅವರು ಪಾಲನೆ ಧರ್ಮ ಧರ್ಮ ಏನಿದೆ, ಅವರ ಬೌದ್ಧ ಏನಿದ್ದಾರೆ, ಬುದ್ಧ ಏನಿದೆ, ಬುದ್ಧ ಧರ್ಮವನ್ನ ಪಾಲನೆ ಮಾಡ್ತಾ ಇದ್ದಾರೆ. ಬುದ್ಧನ ಅಹಿಂಸಾ ಮಾರ್ಗ, ಬುದ್ಧನ ಪ್ರಜ್ಞೆ, ಬುದ್ಧನ ಶಾಂತಿ, ಇದನ್ನ ಪಾಲನೆ ಮಾಡ್ತಕ್ಕಂಥವ್ರು ನಮ್ಮ ರಾಸು ಬಿ ಎಸ್ ಬಿ ಆರ್ ಗವಾಯಿ ಅವರು. ಅವರ ಮನಸ್ಥಿತಿಗೂ ನಿನ್ನ ಧರ್ಮ ಮತ್ತೆ ನಿನ್ನ ದೇವರ ಮನಸ್ಥಿತಿ ಉಳ್ಳಂತ ನಿನಗೂ ತುಂಬಾ ವ್ಯತ್ಯಾಸ ಅಂತಕ್ಕಂಥ ಇಡೀ ಪ್ರಪಂಚಕ್ಕೆ ಈ ಸಂದರ್ಭದಲ್ಲಿ ಅರ್ಥ ಆಗ್ತಾ ಇದೆ. ಹಾಗಾಗಿ ನಾವು ಧಿಕ್ಕಾರ ಹೇಳ್ತಾ ಇದ್ದೇವೆ. ಅವನ್ನ ಈ ಕೂಡ್ಲೆ
ಪ್ರತಿಭಟನೆಯಲ್ಲಿ ಹಿರಿಯ ದಲಿತ ಮುಖಂಡರು ಕೃಷ್ಣದಾಸ್ ಮತ್ತು ಈರೇಶ್ ಹಿರೇಹಳ್ಳಿ, ಎಂ ಸೋಮಶೇಖರ್, ಪ್ರೊಫೆಸರ್ ಕೃಷ್ಣಯ್ಯ, ಶಿವಮ್ಮ, ಭಾಗ್ಯ ಕಲಾವೀರ್, ನಿವೃತ್ತ ಇಂಜಿನಿಯರ್ ಪುಟ್ಟರಾಜು, ಉಳುವಾರೆ ಹರೀಶ್, ತೋಟೇಶ್, ಜಗದೀಶ್, ರಮೇಶ್, ಪ್ರಕಾಶ್, ಕುಮಾರ್ ಗೌರವ, ಧರ್ಮಕುಮಾರಸ್ವಾಮಿ, ರಾಮು ನಲ್ಲಪ್ಪ ಸೇರಿದಂತೆ ಅನೇಕ ದಲಿತ ಸಂಘಟನೆಗಳ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿ ಘೋಷಣೆಗಳನ್ನು ಕೂಗಿದರು.